ಜೀವನ ವೃದ್ಧಾಶ್ರಮ.
ಸುರಕ್ಷಾ ಜೀವನ ವೃದ್ಧಾಶ್ರಮದ ಏನು ಒಂದು ಸಂಸ್ಥೆ ಈ ನಿರ್ಗತಿಕರಿಗೆ, ಸರಿಯಾಗಿ ಅವರನ್ನು ನೋಡ್ಕೊಳ್ಳದೆ ಇರ್ತಕ್ಕಂಥವರಿಗೆ, ವಯೋವೃದ್ಧರಿಗೆ, ಶಕ್ತಿ ಬಲಹೀನರಾಗಿರ್ತಕ್ಕಂಥವ್ರನ್ನ ಯಾರನ್ನ ಅವ್ರನ್ನ ಹೇಗೆ ನೋಡ್ಕೊಳ್ಬೇಕು, ಅವ್ರನ್ನ ಕಾಪಾಡಬೇಕು, ಅವರನ್ನೂ ಸಹ ನಮಗೆ ಮಾನವರು, ಮನುಷ್ಯರು, ಜೀವಿಗಳು ಅನ್ನೋ ದೃಷ್ಟಿಯಿಂದ ಈ ಒಂದು ಸಂಸ್ಥೆ ನಡ್ಕೊಂಡು ಬರ್ತಾ ಇದ್ದಾರೆ. ಈ ಸೇವೆನ ನಾನು ಹೊಗಳಬೇಕು ಅಂತ ಹೇಳ್ತಾ ಇಲ್ಲ, ಅಥವಾ ಹೊಗಳೋದ್ರಿಂದ ನನಗೇನು ಲಾಭನೂ ಇಲ್ಲ. ಅದು ಆ ಕಾರ್ಯವೈಖರಿ ಹಿಂದಿನ ಉದ್ದೇಶ ಇದೆಯಲ್ಲ, ಅವರ ದೃಷ್ಟಿಕೋನ ಇದೆಯಲ್ಲ, ಇದನ್ನು ನಾನು ಹೇಳಬೇಕು ಅನ್ಸುತ್ತೆ. ನಾನು ನೋಡಿದೆ, ಇಲ್ಲಿರ್ತಕ್ಕಂಥವ್ರನ್ನೆಲ್ಲರನ್ನು ನೋಡಿದಾಗ ನಾನೆಲ್ಲೋ ಒಂದು ಪುಣ್ಯಾತ್ಮ, ನಾನು ಪುಣ್ಯವಂತ ಅನ್ಸುತ್ತೆ. ಯಾಕಂದರೆ ಎಲ್ರಿಗೂ ಆಯಾ ತಾಯಂದಿರ ಮಕ್ಕಳಿದ್ದಾರೆ. ನಾನು ಆ ಮಕ್ಕಳ ಬಗ್ಗೆನೂ ದೋಷಣೆನೂ ಮಾಡಿ ಮಾತಾಡ್ತಾ ಇಲ್ಲ. ಎಲ್ರಿಗೂ ಮಕ್ಕಳಿರ್ತಾರೆ, ಇದ್ದಾರೆ, ಇಲ್ಲ ಅದು ಎರಡನೇ ಪ್ರಶ್ನೆ. ಯಾವ್ಯಾವ ಕಾರಣಕ್ಕೆ ಯಾವ್ಯಾವ ಸಂದರ್ಭಕ್ಕೆ ಅನುಸಾರವಾಗಿ ಅವ್ರಿಗೆ ಸರಿಯಾದಂಥ ಒಂದು ವ್ಯವಸ್ಥೆ ಆಗದೇ ಇದ್ದಂಥ ಸಂದರ್ಭದಲ್ಲಿ ನಾವು ಅವರನ್ನು ನೋಡ್ಕೊಳ್ತೀವಿ ಅಂತ ಹೇಳಿ ನಮ್ಮ ಜ್ಯೋತಿಯವರು ಮತ್ತು ಅವ್ರ ಮನೆಯವರು ಏನು ಈ ಒಂದು ಆಶ್ರಮನ ಸ್ಥಾಪನೆ ಮಾಡಿ ಅವ್ರಿಗೆ ಬೇಕಾದಂಥ ಸೌಲಭ್ಯಗಳನ್ನ ಕೊಡ್ತಕ್ಕಂಥದ್ದು ಇದೆಯಲ್ಲ, ಇದಕ್ಕೆ ನಾನು ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ನಾವೇನೋ ಇವತ್ತು ಬಂದ್ವಿ, ಸೀರೆ ಕೊಟ್ವಿ, ಊಟ ಕೊಟ್ವಿ, ಹೋಗ್ಬಿಟ್ವಿ. ಬಟ್ ನಾಳೆ ದಿವಸ ಯಾರು ನೋಡೋರು? ಅಥವಾ ಪ್ರತಿ ದಿವಸ ಎಲ್ಲರೂ ಬಂದು ಈ ಥರದಲ್ಲಿ ವ್ಯವಸ್ಥೆ ಮಾಡಲ್ಲ. ಪ್ರತಿ ದಿವಸ ಮಾಡೋರು ಯಾರು? ಇವರೇ. ಇವರು ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ನೀವುಗಳು ಯಾರಿದ್ದೀರೋ ನೀವುಗಳೇ ಇವರನ್ನ ನೋಡ್ಕೊಳ್ಳೋದು, ಕಾಪಾಡ್ಕೊಳ್ತಕ್ಕಂಥದ್ದು ಮಾಡ್ತಾ ಇದ್ದೀರಾ. ಇದಕ್ಕೆ ನಾವು ಬೆಲೆ ಕಟ್ಟಲಿಕ್ಕೆ ಬರಲ್ಲ ಬಿಡಿ, ಅದು ಸಾಧ್ಯನೇ ಇಲ್ಲ.